ನಮಸ್ತೆ, ನಾವಿವತ್ತು ಸ್ವರ್ಗ ಆಶ್ರಮದಲ್ಲಿದ್ದೀವಿ. ಇವತ್ತೊಂದು ವಿಶೇಷ ಕಾರ್ಯಕ್ರಮ, ಪುನರ್ಮಿಲನ, ದೂರ ತೀರಕ್ಕೆ ಸೇರುವ ಅನ್ನುವಂಥದ್ದು. ನಿನ್ನೆ ಒಬ್ಬರನ್ನು ನಾವು ದೂರ ತೀರಕ್ಕೆ ಸೇರಿಸಿದ್ದೀವಿ. KG road bus stand ಅಲ್ಲಿ ಇದ್ದಂತ ಒಬ್ಬ ವ್ಯಕ್ತಿಯನ್ನ 5 ತಿಂಗಳು ಸಾಕಿ ಅವರ ಮನೆಗೆ ಮುಟ್ಟಿಸಿದ್ದೀವಿ. ಇವತ್ತು ಎರಡನೇ ಕಾನ್ಸೆಪ್ಟ್ ಇಲ್ಲಿ. ಇವತ್ತು ಸ್ವರ್ಗ ಆಶ್ರಮದಲ್ಲಿ ಇದು 13ನೇ ಕೇಸ್ ನಾವು ಮನೆಗೆ ಬಿಡುವಂಥದ್ದು. ನಮ್ಮ ಉದ್ದೇಶ, ಒಂದು ಆಶ್ರಮ ಮಾಡುವ ಉದ್ದೇಶ ಅವರನ್ನು ಸರಿ ಮಾಡಿ ಅವರನ್ನು ಮನೆಗೆ ತಲುಪಿಸುವಂಥದ್ದು ಉದ್ದೇಶ. ಅದಕ್ಕೋಸ್ಕರ ಸ್ವರ್ಗ ಆಶ್ರಮ ನಾವು ಆರಂಭ ಮಾಡಿದ್ದು. ಅದೇ ರೀತಿ ಇದು 13ನೇ ಕೇಸ್. ಇವತ್ತು ಆ ವಿಶ್ವಣ್ಣ ನಮ್ಗೊಂದು ಕೇಸ್ ಕರ್ಕೊಂಡು ಬಂದಿದ್ರು. ಆ ಕೇಸ್ನ ಡೀಟೇಲ್ ಅನ್ನು ವಿಶ್ವಣ್ಣನೇ ಹೇಳ್ತಾರೆ.
ಕಳೆದ ಒಂದೂವರೆ ತಿಂಗಳ ಹಿಂದೆ ಉಡುಪಿ ಕಾಪು ಠಾಣಾ ವ್ಯಾಪ್ತಿಯಲ್ಲಿ ತಡರಾತ್ರಿಯಲ್ಲಿ ಒಂದು ವ್ಯಕ್ತಿಗೆ ಹಲ್ಲೆ ಆಗ್ತಾ ಉಂಟು ಅಂತ ಒಂದು ಜಯಶ್ರೀ ಉದ್ಯಾವರ ಹೇಳುವ ನಮಗೆ ಕಾಲ್ ಮಾಡಿದ್ರು. ನಾನು ಕೂಡಲೇ ತಡರಾತ್ರಿ ಆ ಸ್ಥಳಕ್ಕೆ ಹೋಗಿ ನೋಡುವಾಗ ವ್ಯಕ್ತಿ ಮಾನಸಿಕ ಅಸ್ವಸ್ಥನಾಗಿದ್ದು, ಯಾಕಂದ್ರೆ ಜನರಿಗೆ ಗೊತ್ತಾಗ್ಲಿಲ್ಲ. ರಾತ್ರಿ ಒಂದು ಮನೆ ಹತ್ರ ಮತ್ತೆ ಅಲ್ಲಿ ಆ ರಾತ್ರಿ ತಡರಾತ್ರಿ ಅಡ್ಡಾಡುವಾಗ ಏನೋ ಕಳ್ಳ ಕಳ್ಳ ಅಂತ ಅವನಿಗೆ ಸಾರ್ವಜನಿಕರು ಹೊಡೆದಿದ್ದಾರೆ. ಮತ್ತೆ ಆತ ಮಾನಸಿಕ ವ್ಯಕ್ತಿ ಅಂತ ಗೊತ್ತಾದ ಕೂಡಲೇ ನಾನು ಆ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಅವನಿಗೆ ಸ್ಪಂದನೆ ನೀಡಿ, ಮತ್ತು ತದನಂತರ ನಾನು ಸ್ವರ್ಗಾಶ್ರಮದ ಡಾಕ್ಟರ್ ಹತ್ರ ಅವನಿಗೊಂದು ಇಲ್ಲಿ ಆಶ್ರಯ ಕೊಡಬೇಕಂತ ಒಂದು ವಿನಂತಿ ಮಾಡಿದ್ದಕ್ಕೆ ಸ್ವರ್ಗಾಶ್ರಮದಲ್ಲಿ ಆಶ್ರಯ ಕೊಟ್ಟಿದ್ದಾರೆ. ತದನಂತರ ಅವರ ಮನೆ ಮನೆ ಅವ ಬಾಂಬೆ, ಮುಂಬೈ ಅಂತ ಹೇಳಿದ್ದಾನೆ. ಮುಂಬೈಗೆ ಸಂಬಂಧಪಟ್ಟಲ್ಲೆಲ್ಲ ನಾವು ಮಾಧ್ಯಮ ಮುಖಾಂತರ ಮತ್ತು ಮೊಬೈಲ್ ಮುಖಾಂತರ ಅವನ ಸಿಕ್ಕಿದಂತಹ ಎಲ್ಲ ವಿವರಗಳನ್ನು ವೈರಲ್ ಮಾಡಿತ್ತು. ಇದೀಗ ಒಂದೂವರೆ ತಿಂಗಳ ಬಳಿಕ ನಿನ್ನೆಲ್ಲ ಮೊನ್ನೆ ನನಗೆ ಫೋನ್ ಬಂತು. ಅವನ ಸಂಬಂಧಿಕರಿಗೆ ಪರಿಚಯಸ್ಥರು ಯಾರು ನನ್ನ ಮೊಬೈಲಲ್ಲಿ ಒಂದು ಫೋಟೋ ಮತ್ತು ನಾವು ಹಾಕಿದಂಥ ವಿವರಗಳನ್ನು ಕೊಟ್ಟಿದ್ದಾರಂತ. ಇದೀಗ ಅವರ ತಂದೆ ಮಗನನ್ನು ಕರ್ಕೊಂಡು ಹೋಗ್ಲಿಕ್ಕಾಗಿ ಉಡುಪಿಗೆ ಬಂದಿದ್ದಾರೆ. ನಾನೀಗ ಅವರನ್ನು ಕರ್ಕೊಂಡು ಆಶ್ರಮಕ್ಕೆ ಬಂದಿದ್ದೇನೆ. ನಿಜವಾಗಿ ಕೂಡ ಇಂತಹ ಕಾರ್ಯಕ್ರಮಗಳು ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮ ನಡೀಲಿಕ್ಕೆ ಸಾಧ್ಯ ಉಂಟು ಹೇಳುವುದಕ್ಕೆ ಇದು ಕೂಡ ಒಂದು ಸಾಕ್ಷಿ. ಇವತ್ತು ನಮ್ಮ ಸ್ವರ್ಗಾಶ್ರಮದ ಡಾಕ್ಟರ್ ಮತ್ತು ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಅವರು ಮತ್ತು ಹೋಮ್ ಡಾಕ್ಟರ್ ಫೌಂಡೇಶನ್ನ ಎಲ್ಲರಿಗೂ ಈ ಬಗ್ಗೆ ನಾನು ಅಭಾರಿಯಾಗಿದ್ದೇನೆ. ಯಾಕಂದ್ರೆ ಇಂತಹ ನಾವು ಇವತ್ತು ಎಷ್ಟೋ ಜನರನ್ನು ರೋಡ್ನಲ್ಲಿ ನಿರ್ಲಕ್ಷ್ಯ ಮಾಡ್ತೇವೆ. ಎಷ್ಟೋ ಜನರು ಅಸಹಾಯಕರು, ನೊಂದವರು, ಬಿದ್ದವರನ್ನು, ಅಥವಾ ಕೆಲವರು ಬಿದ್ದ ಕೂಡಲೇ ಅವ ಕುಡಿದಿದ್ದಾನೆ ಅಂತ ಹೇಳ್ತೇವೆ. ಬಟ್ ವಿಷಯ ಬೇರೆ ಇರ್ತದೆ, ನಾನಾ ತೊಂದರೆಗಳಿಂದ ಇರ್ಬೋದು. ಸ್ಪಂದನೆ ನೀಡಿದಾಗ ಸತ್ಯ ವಿಷಯ ಗೊತ್ತಾಗ್ತದೆ. ಈಗ ಅವ್ರು ಹೇಳ್ತಾರೆ, ಅವರಿಗೆ ಆ ಮಿಸ್ ಆದಂತ ವ್ಯಕ್ತಿಗೆ ಒಂದು ಹೆಣ್ಣು ಮಗಳಿದ್ದಾಳೆ, ಮಗಳು ಕೂಡ ದಿನಾ ತಂದೆಯನ್ನು ಕೇಳ್ತಾ ಇದ್ದಾರಂತ. ಯಾಕಂದ್ರೆ ಇಂತಹ ಒಂದು ಅವರಿಗೊಂದು ಹಸ್ತಾಂತರ ಮಾಡುವಂಥದ್ದು ಉಂಟಲ್ಲ, ನಿಜವಾಗಿ ಒಂದು ಕೂಡ ಒಂದು ಸೇವೆಯಲ್ಲಿ ದೊಡ್ಡ ಸೇವೆ. ಅವರಿಗೆ ಒಂದೂವರೆ ತಿಂಗಳ ನಂತರ ಈಗ ತಂದೆ ಬಹಳ ಖುಷಿಯಿಂದ ಬಂದು ಹೇಳ್ತಾರೆ, ನನ್ನ ಮಗ ಸಿಕ್ಕಿದ್ದಲ್ಲ ಅಂತ. ನಾನು ಒಂದೂವರೆ ತಿಂಗಳಿಂದ ಪ್ರತಿ ದಿವಸ ಸರಿಯಾಗಿ ಅನ್ನಾಹಾರ ಕೂಡ ಸೇವನೆ ಮಾಡದೆ ಬಹಳ ದುಃಖದಲ್ಲಿದ್ದೆ. ಅಂತೂ ಮಗ ಉಡುಪಿಯಲ್ಲಿ ಇದ್ದಾನಂತ ಗೊತ್ತಾದ ಕೂಡಲೇ ನನಗೆ ಒಂದು ಬಹಳಷ್ಟು ಸಂತೋಷವಾಯಿತು ಅಂತ ಹೇಳ್ತಾರೆ. ಇದು ನಿಜವಾಗಿ ಕೂಡ ಒಂದು ಒಳ್ಳೆಯ ಕೆಲಸ. ಇಂಥ ಸಾರ್ವಜನಿಕರಿಗೆ ನಾನು ಎಂತ ಹೇಳುದು ಅಂದ್ರೆ, ಯಾರನ್ನು ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ನಮ್ಮಿಂದ ಆದಷ್ಟು ಒಂದು ಸಹಕಾರ ಅಥವಾ ಸ್ಪಂದನೆ ನೀಡಿದ್ದಲ್ಲಿ ನಾವು ಎನಿಸದ ಫಲಿತಾಂಶ ಬರ್ತದೆ ಹೇಳುವುದಕ್ಕೆ ಇದೇ ಸಾಕ್ಷಿ.
ಜನನ ಮರಣ ಎಲ್ಲರಿಗೊಂದೇ ಲೋಕದ ಸಂತೆಯಲಿ. ಬದುಕು ಬವಣೆ ಎಲ್ಲವೂ ಭಿನ್ನ ಮುಗಿಯದ ಚಿಂತೆಯಲಿ. ಜನನ ಮರಣ ಎಲ್ಲರಿಗೊಂದೇ ಲೋಕದ ಸಂತೆಯಲಿ. ಬದುಕು ಬವಣೆ ಎಲ್ಲವೂ ಭಿನ್ನ ಮುಗಿಯದ ಚಿಂತೆಯಲಿ. ಕಾಣದ ಕೈಗಳು ಬರೆದ ಹಣೆ ಬರಹದ ಸಾಲುಗಳು, ಬದಲಿಸಲಾಗದು ಎಂಬ ಅಪನಂಬಿಕೆ ಮೂಲಗಳು. ವಿಧಿಯ ಮೇಲೆ ಗೂಬೆ ಕೂರಿಸೋ ನಾವು ನೀವುಗಳು, ನಾವು ನೀವುಗಳು. ಜನನ ಮರಣ ಎಲ್ಲರಿಗೊಂದೇ ಲೋಕದ ಸಂತೆಯಲಿ. ಬದುಕು ಬವಣೆ ಎಲ್ಲವೂ ಭಿನ್ನ ಮುಗಿಯದ ಚಿಂತೆಯಲಿ.
Bye bye.